ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಬರೇ ನಾಮಿನೇಷನ್ ಪ್ರೋಮೋ ಇದೆ. ಅದ್ರಲ್ಲಿ ಬಾಟಲಿಗಳ ತರನೇ ಮನಸ್ಸು ನುಚ್ಚು ನೂರಾಗೋಯ್ತಾ ಅಂತ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ. ಅದಕ್ಕೆ ನೋಡಿ, ಇವಾಗ ಅಲ್ಲಿ ನಾಮಿನೇಷನ್ ನಡೀತಾ ಇರುತ್ತೆ. ಅಲ್ಲಿ ನಾಮಿನೇಷನ್ ಅಲ್ಲಿ ಯಾರ್ಯಾರು ಯಾರನ್ನ ನಾಮಿನೇಷನ್ ಮಾಡ್ತಾರೆ, ಮತ್ತೆ ugrammanju ಮತ್ತೆ mokshita ಅವರಿಗೆ ಒಂದು ಕ್ಲಾಶ್ ಆಗುತ್ತೆ. ಅದ್ ಏನು ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ ಇವಾಗ ನಾಮಿನೇಷನ್ ಪ್ರಕ್ರಿಯೆ ಶುರು ಆದಾಗ bhavyagowda ಅವರು aishwarya ಅವ್ರನ್ನ ನಾಮಿನೇಟ್ ಮಾಡ್ತಾರೆ, aishwarya ಅವರು trivikram ಅವ್ರನ್ನ ನಾಮಿನೇಟ್ ಮಾಡ್ತಾರೆ, dhanraj ಅವರು chaitra ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಈ ಕಡೆ hanumantha ಕೂಡ chaitra ಅವ್ರನ್ನ ನಾಮಿನೇಟ್ ಮಾಡ್ತಾರೆ. hanumantha ವಾಯ್ಸ್ ಬರುತ್ತೆ ನೋಡಿ ಆ ಪ್ರೋಮೋದಲ್ಲಿ, hanumantha ಕೂಡ chaitra ಅವ್ರನ್ನ ನಾಮಿನೇಟ್ ಮಾಡೋದು. ಇಲ್ಲಿ ನೋಡಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ chaitra ಅವ್ರು ನಾಮಿನೇಟ್ ಆಗೋದು ಫಿಕ್ಸ್. chaitra ಅವ್ರು ನಾಮಿನೇಟ್ ಆಗೇ ಆಗ್ತಾರೆ ಈ ವಾರ. aishwarya ಅವರು ನಾಮಿನೇಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ. ಇವಾಗ bhavyagowda ಅವ್ರು ನಾಮಿನೇಟ್ ಮಾಡಿದ್ದಾರೆ. ಇನ್ನು ಮಿಕ್ಕಿರೋರು ಯಾರ್ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ತೋರಿಸಿಲ್ಲ ಇಲ್ಲಿ. ಮತ್ತೆ ಇಲ್ಲಿ ಇವಾಗ mokshita ಅವ್ರು ನಾಮಿನೇಟ್ ಮಾಡ್ತಿರೋದು ugrammanju ಅವರಿಗೆ. ಇವಾಗ ನೋಡಿ ಇಲ್ಲಿ mokshita ಅವ್ರು ನಾಮಿನೇಟ್ ಮಾಡಿದ್ manju ಅವ್ರನ್ನ ರೀಸನ್ ಕೊಟ್ಟಿದ್ದವರು ಈ ವಾರ ಅವ್ರು ಕಾಣಿಸ್ಕೊಂಡಿಲ್ಲ, ಮಂಜಣ್ಣ ಕಾಣಿಸ್ಕೊಂಡಿಲ್ವಾ. ಇವಾಗ ನೋಡಿ ಹೊರಗಡೆ ಇರೋರಿಗೆ, ನಾವು ಕುತ್ಕೊಂಡ್ ನೋಡೋರಿಗೆ ಮಂಜಣ್ಣ ತುಂಬಾ ಕಾಣಿಸ್ಕೊಂಡಿದ್ದಾರೆ. ಮ್ಯಾನೇಜರ್ mokshita ಮತ್ತೆ ಮಂಜಣ್ಣ ಕಸ್ಟಮರ್ ಅವ್ರ ವಿರುದ್ಧನೇ ಕ್ಲಾಶ್ ಆಗಿತ್ತು. ಮಂಜಣ್ಣ ತುಂಬಾ ಕಡೆ ಕಾಣಿಸ್ಕೊಂಡಿದ್ದಾರೆ ಈ ವಾರ. ಅವರು ಅವ್ರ ಆಟನ ಚೇಂಜ್ ಮಾಡಿದ್ದಾರೆ, ಅದನ್ನೆಲ್ಲ ನೋಡ್ತಿಲ್ಲ ಗೆಳೆತನ, ಅವ್ರ ಆಟನ ಅವ್ರು ಶುರು ಮಾಡ್ಕೊಂಡಿದ್ದಾರೆ ಅಂತ ಎಲ್ರು ಅಭಿಪ್ರಾಯ ಪಡ್ತಿದ್ರು. ಇವಾಗ ಇವ್ರು mokshita ಅವ್ರು ಈ ರೀತಿ ರೀಸನ್ ಕೊಡುವಾಗ ಅಲ್ಲಿ ನೋಡಿ ಅಲ್ಲಿ 24 ಗಂಟೆ ನಡೆಯುತ್ತೆ. ಅವ್ರಿಗೆ ಅವ್ರೆಲ್ಲೋ ಕಾಣಿಸ್ಕೊಂಡಿಲ್ಲ ಅಂತ ಇರ್ಬೋದು, ಆದ್ರೆ ಇಲ್ಲಿ ನಾವು ನೋಡೋರಿಗೆ ಕಾಣಿಸ್ಕೊಂಡಿದಾರಲ್ಲ ಎಲ್ಲಾ ಕಡೆ, ಎಲ್ಲಾ ಕಡೆ ಮಂಜಣ್ಣ ಇದ್ದಲ್ಲ, ಇವ್ರು ಏನಕ್ಕೆ ಈ ರೀತಿ ರೀಸನ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ನಾಮಿನೇಷನ್ ಆಗುವಾಗ ರೀಸನ್ಸ್ ಕರೆಕ್ಟ್ ಆಗಿರ್ಬೇಕು. ನಾಮಿನೇಷನ್ ಈಗ ನೀವು ರೀಸನ್ ಕೊಡ್ತಿದ್ದೀರಾ ಅಂದ್ರೆ ರೀಸನ್ ಕರೆಕ್ಟ್ ಆಗಿ ಕೊಡಿ. ಈ ತರ ನೋಡಿ ಇವಾಗ ಇದೊಂದು ಎಲ್ಲರಿಗೂ ಅಭ್ಯಾಸ ಆಗೋಗುತ್ತೆ. ಪ್ರತಿ ವಾರ ಯಾರನ್ನಾದ್ರೂ ನಾಮಿನೇಟ್ ಮಾಡ್ಬೇಕಂದ್ರೆ ಅವ್ರು ಈ ವಾರ ಕಾಣಿಸ್ಕೊಂಡಿಲ್ಲ, ಅದೇನಾಗುತ್ತೆ ರೀಸನ್? ತುಂಬಾ ರೀಸನ್ಸ್ ಇರುತ್ತೆ ನಿಮಗೆ ಕೊಡಕ್ಕೆ, ಆ ರೀಸನ್ಸ್ ಕೊಡಲ್ಲ ನೀವು. ಈ ತರ ರೀಸನ್ಸ್, ಸಿಲ್ಲಿ ರೀಸನ್ಸ್ ಕೊಟ್ಟಾಗ್ಲೇ ನೀವು ಜನರಿಂದ ದೂರ ಆಗೋದು. ಜನರು ಪ್ರತಿ ಇದನ್ನು ನೋಡ್ತಿರ್ತಾರೆ. mokshita ಅವ್ರು ಈ ರೀತಿ ರೀಸನ್ ಕೊಟ್ಟಾಗ ನೀವು ಕಾಣಿಸ್ಕೊಂತಿಲ್ಲ ಅಂತ ಮಂಜಣ್ಣಗೆ ಹೇಳ್ದಾಗ ಮಂಜಣ್ಣ ಕಡೆಯಿಂದ ರಿಯಾಕ್ಷನ್ ಬರೋದು, ನಾನ್ ನಿಮ್ಮ ಹತ್ರ ಟ್ಯೂಷನ್ ಬರ್ತೀನಿ, ಅದ್ ಹೆಂಗ್ ಹೇಳ್ಕೊಡಿ, ಹೆಂಗ್ ಕಾಣಿಸ್ಕೊಬೇಕಂತ ಹೇಳ್ಕೊಡಿ ಅಂತ ಹೇಳ್ತಾರೆ. ಆಮೇಲೆ ನಾನ್ ಕಾಣಿಸ್ಕೊಬೇಕಂದ್ರೆ ನಿಮಗೆ ಏನಾದ್ರು ತಂದ್ ಕೊಡ್ಬೇಕಾ ಅನ್ನೋ ರೀತಿ ಅಂತಾರೆ ಮಂಜಣ್ಣ. ಅವಾಗ mokshita ಅವ್ರ ಕಡೆಯಿಂದ ಮತ್ತೆ ರಿಯಾಕ್ಷನ್ ಬರುತ್ತೆ, ನಾನೇನಾದ್ರು ನೀವು ತಂದ್ ಕೊಟ್ರೇನೆ ನೀವು ಕಾಣಿಸ್ಕೊಂತೀರಾ ಅಂತ ಎಲ್ಲಾದ್ರು ಹೇಳಿದ್ನಾ ಅಂತ ಅಂತಾರೆ. ಇವಾಗ ನೋಡಿ ಮಂಜಣ್ಣ ಕೊಟ್ಟಿದ್ದ ರಿಯಾಕ್ಷನ್ ಆಕ್ಚುಲಿ ತಪ್ಪಾಗುತ್ತೆ. ಸ್ಟಾರ್ಟ್ ಮಾಡಿದ್ದು ಇವರು mokshita ಅವರು. ಈ ತರ ಸಿಲ್ಲಿ ರೀಸನ್ ಆಕ್ಚುಲಿ ಕೊಡಬಾರದು. ಅವ್ರು ಕೊಟ್ಟಿದ್ದಕ್ಕೆ ಇವ್ರ ರಿಯಾಕ್ಷನ್ ತಪ್ಪಾಗಿತ್ತು. ನಾನೇನಾದ್ರು ತಂದು ಕೊಟ್ರೆ ನಾನು ಕಾಣಿಸ್ಕೊಳೋದು ಅನ್ನೋ ರೀತಿ ಇತ್ತು. ಇದು ಆಕ್ಚುಲಿ ತಪ್ಪಾಗುತ್ತೆ. ಆಮೇಲೆ ಮಂಜಣ್ಣ ಅವರು ಕೇಳಿಸ್ಕೊಳ್ಳಿ, ನಾನು ಹೇಳ್ತಿರೋದು ಕೇಳಿಸ್ಕೊಳ್ಳಿ ಅಂತ ಜೋರಾಗಿ ಮಾತಾಡುವಾಗ ಜೋರಾಗಿ ಮಾತಾಡಕ್ ಹೋಗ್ಬೇಡಿ, ನನಗೂ ಕಿರ್ಚಾಡಕ್ ಬರುತ್ತೆ. ನೀವು ಜೋರಾಗಿ ಮಾತಾಡಿದ ತಕ್ಷಣ ನಾನೇನ್ ಸುಮ್ನೆ ಆಗಲ್ಲ, ನನಗೂ ಕಿರ್ಚಾಡಕ್ ಬರುತ್ತೆ ಅನ್ನೋ ರೀತಿ mokshita ಅವ್ರ ಕಡೆಯಿಂದ ಬರುತ್ತೆ. ಅದಾದ್ಮೇಲೆ ಅವ್ರು ಬಾಟ್ಲ್ ತಗೊಂಡ್ ನಾಮಿನೇಷನ್ ಮಾಡಿ ಅಲ್ಲೂ ಒಂದ್ ಸ್ವಲ್ಪ ರೇಗ್ಸ್ ಬಿಟ್ಟು ಹೋಗ್ತಾರೆ.
ಅದು ಆಕ್ಚುಲಿ ರೀಸನ್ ಕರೆಕ್ಟ್ ಆಗಿ ಕೊಡ್ಬೇಕು. ರೀಸನ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅಂತ ನನಗನ್ಸ್ತಿದೆ. ನಿಮಗೇನಾದ್ರು ಕರೆಕ್ಟ್ ಅನ್ಸಿದೆ, ಕರೆಕ್ಟ್ ಅಂತ ಕಮೆಂಟ್ ಮಾಡಿ. ಇಲ್ಲ, ಅವರು ವ್ಯಾಲಿಡ್ ರೀಸನ್ ಕೊಡ್ಲಿಲ್ಲ, ಒಂದು ವ್ಯಾಲಿಡ್ ರೀಸನ್ ಕೊಡ್ಬೇಕಿತ್ತು, ಈ ವಾರ ಮಂಜಣ್ಣ ಕಾಣಿಸ್ಕೊಂತಿದ್ದಾರೆ ಅನ್ನೋರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಬಾಕ್ಸ್ ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.